SK YouTube channel subscribe ಮಾಡಿ.
ಯೂಟ್ಯೂಬ್ ಮಾಧ್ಯಮದ ಅಣ್ಣಗಳು ಕೂಡ್ಕೊಂಡು ಈ ಒಂದು ಕಲಾವಿದರನ್ನ ನಾಡಿನಾದ್ಯಂತ ಬಿತ್ತರಿಸುವಂತ ಒಂದು ಕೆಲಸ ಮಾಡ್ತಾರೆ.
ಹೌದು.
ಬಹುಶಃ ನಮ್ಮ ರಾಹುಲ್ ಸರ್ ಅವರೊಂದು ಯೂಟ್ಯೂಬ್ ಚಾನಲ್ ತೆಗೆದಾರ.
ಹೌದು, ಅವ್ರದ್ದೊಂದು ಅದೇ.
ಹಾ, RK construction ಅಂತ ಗ್ರೂಪ್ನ್ಯಾಗ ಬಂದೇ ಬರ್ತಾವ. 2 ತಿಂಗಳದಾಗ 1 ಮಿಲಿಯನ್ ವ್ಯೂಸ್ ತಂದಾರ ಅವ್ರು.
ಹೌದು, ಬೋರ್ಡ್ ಹಾಕೋ ತಲೆ ಮೇಲೆ ರುಮಸ್ಕೊಂಡು ಇವ್ರೇನ್ರಿ?
ಏಯ್, ಮತ್ ನಮ್ ಸಂಘ ಅನ್ನೋರು.
ಮತ್ತು ನಮ್ಮ ಗಿರ್ಗಾಂವ್.
ಹಾ, ಮಹೇಶ್ ಅನ್ನೋರು. ಎಲ್ಲಾರು ಕೂಡ್ಕೊಂಡು ಹಿಂಗ ಏನಂದ್ರೆ ಬಹುಶಃ ಒಂದೊಂದ್ ದೊಡ್ಡ ದೊಡ್ಡ ಜಾತ್ರೆ ಇದ್ರೆ ಒಬ್ರೊಬ್ರೇ ಅಲ್ಲಿ ನೋಡಿ ಒಂದ್ ಕಾರ್ಯಕ್ರಮ ಐತೆ ಅಂದ್ರೆ ಎಷ್ಟು ಜನ ಬಂದಾರ, ನಾಲ್ಕು ಜನ ಯೂಟ್ಯೂಬ್ ಚಾನಲ್ ಬರೆದ್ರು.
ಏನಂತ್ರಿಪ್ಪ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ ಸರ್ವಜ್ಞ ಅಂತ ಹೇಳಿದ್ರು ಅವ್ರು.
ಹಿಂಗೆ ಯಾಕೆ ಹೇಳ್ಬೇಕ್ರಿಪ್ಪ?
ಜಗತ್ತಿನಾಗ ಎಲ್ಲಾನು ಗೊತ್ತೈತಿ ಅಂತ ಹೇಳಕ್ ಬರುದಿಲ್ಲ.
ಎಲ್ಲನ್ನೂ ಗೊತ್ತದ ಅಂತ ಹೇಳಕ್ಕೂ ಬರುದಿಲ್ಲ.
ಗೊತ್ತಿದ್ರೆ ಹೇಳ್ತಕ್ಕಂತ ಶಕ್ತಿನೂ ಕೆಲವೊಬ್ಬರ ಹತ್ರ ಇರುವುದಿಲ್ಲ.
ಇರುವುದಿಲ್ಲ. ಹಾ.
ಇವತ್ತು ಬೆನ್ನಿನ ಬೆಳಕು ತೋರಿದಾಗ.
ಹೌದು, ಬೀರ್ ದೇವರ ಗದಿಗೆ ಮೇಲೆ ಬಿದ್ದು ಬಳಕ ಬೀರ್ ದೇವರ ಗಡ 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 ಗದಿಗೆ ಮೇಲೆ ನಡಗಲಕತ್ತ.
ಅವಾಗ ಶಿವನಿಗೆ ಹೇಳ್ತಾಳ ಪಾರ್ವತಿ.
ಏನಂತೆ ಭೂತ ಬಡಕ?
ಏ ಭಗವಂತ ನೋಡು, ಮನ್ಯ ಮಾಯಪ್ಪನ ಅವತಾರ ನೋಡು.
ನೋಡು.
ಯಾಕಂದ್ರೆ ಹೆಂಗ ಮಾಡ್ಲಿಕ್ಕತ್ತಾರ ಶಿವಾಯ ಅಂತ ಹೇಳಿದ ಮಾತು ಕೇಳಾನ ಏನ್ ಕೇಳಾರ್ದೆ ಮಾಡಿದ ಉಂಡ ಸಿಕ್ಕದ್ರೆ ನೋಡು.
ಇಲ್ಲ, ಅವ್ರ ಮತ್ತ ಕಿವಿ ನಿಗರ್ಸಬಾರ್ದು.
ಏನಂತ?
ಇದು ನಮ್ಮ ಮಾಳಪ್ಪ ಕೇಳಾನೆ ಕೊಟ್ಟ, ಮತ್ತ ಕೇಳುವುದೇ ಶ್ರೇಷ್ಠ ಹಿಂಗಿಲ್ಲದು.
ಅದಕ್ಕಿಂತ ಮೊದಲು.
ಅದಕ್ಕಿಂತ ಮುಂಚಿತವಾಗಿ ಅಲೆಗ್ ಹೊಡ್ಕೋದೇನ್ ಯಾರು ಹೇಳಿರೇನು?
ಅದಕ್ಕಾಗಿ ಅದು ಏನಾದ್ರೂ ಕೊಡ್ಬೇಕಾಯ್ತು.
ಇಲ್ಲಿ ಅದು ಮೇನ ನಮ್ದು ತಳಪಾಯ. ಮೊದಲ ಮನಿ ಕಟ್ಬೇಕಾದ್ರ ಪಾಯ ಬೇಕು. ಪಾಯ ಬಂದೋಬಸ್ತ್ ಆಯ್ತಂದ್ರ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಕಟ್ಲಕ್ ಬರ್ತಾವ.
ಹೆಂಗ?
ನಡೀತದ.
ನಡೀತದ. ವಿಷಯ ಅಂತಕ್ಕಂಥದ್ದು ಯಾಕ ಇವತ್ತಿನ ದಿನ ಮೂಲೆ ಮೂಲೆಗಳು ಕೂಡ ಕಲಾ ಅಂತಕ್ಕಂಥದ್ದು
ತೋರಿಸ್ಬೇಕಂತ ಹೇಳಿ.
ಬೆಳಿಬೇಕು ಮತ್ತು ಅದನ್ನು ಬೆಳೆಸಬೇಕಂತಕ್ಕಂಥ ಒಂದು ಹಂಬಲಿಟ್ಟುಕೊಂಡು ಬಂದರ ಅಂತ ಯೂಟ್ಯೂಬ್ ಮಾಧ್ಯಮದವರು ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳಿ. ಅದಕ್ಕೆ ರಾಮಣ್ಣ, ಲಸ್ಕಿನ್ ಜಾವದ ಕಾರ್ಯಕ್ರಮ ಸಭಾ ಚಿಕ್ಕಿದ್ರು ಕೂಡ ಬಹಳ ಚೊಕ್ಕಾಗಿ ಕೂಡ್ಯಾರ.
ಹೌದು.
ಹೌದಿಲ್ಲ?
ಕೂಡ್ಯಾರ, ಕೂಡ್ಯಾರ. ಹ್ಯಾಂಗ್ ಕೂಡ್ಯಾರ್ರಿ?
ಹೆಂಗ್ ಕೂಡ್ಯಾರ ಅಂದ್ರೆ?
ಅದೇ ಕೂಡ್ಯಾರ ಅಂದ್ರೆ ಹ್ಯಾಂಗ್ ಕೂಡ್ಯಾರ?
ಡೊಳ್ಳಿನ ಪದ್ಯ ಕೇಳಲಾಕ ಒಳ್ಳೆ ಭಕ್ತಿ ಭಾವ ಇಟ್ಕೊಂಡು ಕುಂತಾರ.
ಹ್ಯಾಂಗ?
ಅಂದ್ರೆ ಏನ್ ಅದನ್ನ ಹೇಳಿದ್ರೆ ನೀ ಆ ಕಡೆ ಹೋಗ್ಬೇಕಾಗ್ತದ.
ಹೌದು. ಹೌದು.
ಹಾ, ನೀ ಹೆಂಗ್ ಗೊತ್ತಿದ್ರೆ ಅವ್ರು ಹಂಗೆ.
ಹೌದು.
ಹೌದೇನು?
ಹೌದು.
ಇರ್ಲಿ, ಒಂದ್ ಕಡೆ ಒಂದು ಮಾತು ಬರೆದ್ರು ಶರಣರು.
ಏನಂತ್ರಿ?
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಅಲ್ಲಪ್ಪ, ಅಲ್ಲ.
ಏನಲ್ಲ?
ಅದೇ ಮುತ್ಯಂದ.
ಏಯ್, ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಅಲ್ಲ.
ಕಂತಿ ಜೋಳಿಗೆ ಬಗಲಿಗೆ ಹಾಕಿ ಹಿಟ್ಟು ತಂದ ಮಾರೋನು ನಿಜವಾದ ಜಂಗಮನಲ್ಲ, ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ. ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ ಅವ್ರು.
ಹೆಂಗಂದ್ರೇನ್ರಿ ಮಾತಾ?
ಒಂದು ಸಣ್ಣ ಗಿಡ ತಂದು ನೆಟ್ಟ ನೀರು ಹಾಕಿ ಜಾಕಿ ಜತನ ಮಾಡಿ ದೊಡ್ಡ ಮರ ಆಗಿ ಬೆಳೆಸಿದ ಮೇಲೆ ಎಷ್ಟೋ ಹೂ ಬಿಡ್ತಾವ, ಎಷ್ಟೋ ಕಾಯಿಗಳು ಆಗ್ತಾವ.
ಮಾಡಿ ಮಾಡಿ ಏ, ಆಗ್ತಾವ ಆಗ್ತಾವ.
ಆಗಿರ್ತಕ್ಕಂತ ಕಾಯೆಲ್ಲ ಹಣ್ಣಾಗಿ ಮನುಷ್ಯನ ಜೀವನಕ್ಕೆ ಸಿಗ್ತಾವ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ. ಎಷ್ಟೋ ಹೂವ ಕಾಯಿ ಉದುರು ಹೋಗ್ತಾವ.
ಉದುರಿ ಹೋಗ್ತಾವ.
ಹೋಗ್ಯಾವ.
ವೇದಿಕೆ ಮೇಲೆ ನಿಂತು ಪುರಾಣ, ಪ್ರವಚನ, ಶಾಸ್ತ್ರ, ಕೀರ್ತನ ಹೇಳೋರಿಗೆಲ್ಲ ಇವ ಬಹಳ ಶಾಣೆ ಅದಾನ, ಬಹಳ ತಿಳ್ಕೊಂಡವದಾನ, ಬಹಳ ಬಲ್ಲವ್ರ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಏನ್ ಅನ್ನೋದಿಲ್ಲ. ಹೌದು, ಸ್ಟೇಜ್ ಮೇಲೆ ಸಭದಾಗ ಮೈಕ್ ಮುಂದೆ ನಿಂತು ಹೇಳೋದು.
ಏನಂತೆ?
ಏ ಹುಡುಗರು ಯಾರು ತಿನ್ಬೇಡ್ರೋ ಬದನಿಕಾಯಿ, ಬದನಿಕಾಯಿ ತಿಂದ್ರೆ ನಿಮ್ಗೆ ರೋಗ ಬರ್ತಾವ, ತಿನ್ಬೇಡ್ರಿ ಅನ್ನೋದು.
ಮುಂದ
ಮನ್ಯಾಗ ಹೋಗಿ ಅದಕ್ಕ ನಾಲ್ಕು ಹೋಳ ಮಾಡಿ ಒಳ ಶೇಂಗಾ ಕೊಟ್ಟು ತುಂಬಿ ಕರಿ ಬದನಿಕಾಯಿ ತಿನ್ನೋರು.
ಏಯ್, ಯಾಕೆ ಬಿಳಿ ಬದನೆಕಾಯಿ ತಿಂದ್ರೆ ಬರಲ್ಲೇನು?
ಇಲ್ಲ, ಯಾಕ ಮಡ್ಡಿನೆಲ್ಲ ಕರಿ ಬದನಿಕಾಯಿ ಬಹಳ ದಮ್ಮ.
ಹಾ, ಹೇಳೋದು ಶಾಸ್ತ್ರ ಬದನೆಕಾಯಿ ಆತ.
ತಿನ್ನೋದು ಹಂಗ ಅಂತವ್ರ ಏನ್ ಅಲ್ಲಕ್ ಬರೋದಿಲ್ಲ.
ದೊಡ್ಡ ಜ್ಞಾನಿ ಅನ್ಲಿಕ್ಕೆ ಬರುದಿಲ್ಲ.
ಹಂಗ ಬರ್ತಾವ.
ಬದಲಿಗೆ ಜೋಳಿಗೆಯನ್ನು ಹಾಕೊಂಡು ಮನೆ ಮನೆ ತಿರುಗಾಡಿ ಹಿಟ್ಟು ತಂದ ಮಾರಿ ಜೀವನ ನಡೆಸ್ತಕ್ಕಂಥವ್ರಿಗೆಲ್ಲರಿಗೂ ನಿಜವಾದ ಜಂಗಮರಲ್ಲ.
ಹೌದು, ಜಂಗಮನಲ್ಲ. ಹೌದು.
ಹೌದಲ್ಲ?
ಹೌದು.
ಆ ಜಗತ್ತಿನಲ್ಲಿ ತಾಮ್ರ ಮಿಂಚುತ್ತದ, ಹಿತ್ತಾಳೆ ಮಿಂಚುತ್ತದ, ಬೆಳ್ಳಿ ಮಿಂಚುತ್ತದ, ಬಂಗಾರನು ಮಿಂಚ್ತಾವ.
ಮಿಂಚ್ತದ ಮಿಂಚ್ತದ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಅದು ಪಕ್ಕ ಆಯ್ತು ಅಥವಾ ಕಚ್ಚ ಆಯ್ತು ಗೊತ್ತಾಗ್ಬೇಕಾಗಿತ್ತಂದ್ರ
ಏನ್ ಬೇಕ್ರಿ ದುಂಡಪ್ಪ ಅವ್ರೇ?
ಅದಕ್ಕೆ ಹೊರಗಲ್ಲ ಅಂತಕ್ಕಂಥದ್ದು ಬೇಕು ಅಂತ ಹೇಳ.
ಹೌದಾ? ಹೊರಗಾಲ ಬೇಕು, ಹೊರಗಾಲ.
ಹೌದಿಲ್ಲ?
ಆಳೆ ಪಕ್ಕ ಯಾವುದು ಕಚ್ಚ ಯಾವುದು ತಾನೇ ತಿಳಿತದೇನ್ರಿ?
ತಾನೇ ತಿಳಿತದ.
ಹಂಗ ಹೊರಗಾಲಾಗ ಯಾರು ಕೂತಾರ?
ಇವತ್ತು ಉಟಗಿ ಗ್ರಾಮದೊಳಗೆ ಎರಡೂ ಕಲಾವಿದರಿಗೆ ಹೊರಗಲ್ಲಾಗಿ ಕೂಡಿರ್ತಕ್ಕಂಥ ಎಲ್ಲ ಹಾಲುಂಡ ದೈವ ಹರುಷಾಗಿ ಕೂಡ್ಯಾರ.
ಹೌದ್, ಹಚ್ಚಿ ತಿಕ್ತಾ ತಿಕ್ರಿ.
ಹಾ, ಗೊತ್ತಾತ. ಹೌದಿಲ್ಲ?
ಹೌದು.
ಇರ್ಲಿ.
ಇರ್ಲಿ.
ಇಲ್ಲಿ ತನನು ವಿಷಯ ಬಹಳ ಒಳ್ಳೆ ರೀತಿಯಿಂದ ನಡೆದದ.
ಸಾಗಿ ಬಂದು.
ಸಾಗಿ ಬಂದದ.
ಸಂತೋಷ.
ನಮ್ಮ ಸರ್ಜೋಡಿ ಕಲಾವಿದರು ಹೇಳಿದ್ರು ಅವರು.
ಏನಂತ?
ಕೇಳಿ ಮಾಡೋದೇ ಜಗತ್ತಿನಲ್ಲಿ ಬಹಳ ಶ್ರೇಷ್ಠ ಐತಿ.
ಹೌದು, ವಾಲ್ಮೀಕಿ ಋಷಿ ರಾಮಾಯಣ ಬರೆದಿಟ್ಟ.
ಆ ರಾಮ ಹುಟ್ಟಕ್ಕಿಂತ ಮುಂಚೆನೆ ರಾಮಾಯಣ ನಿರ್ಮಾಣ ಆಯ್ತು ಅಂತಕ್ಕಂಥ ನಿಂಗೆಲ್ಲ.
ಹೌದು, ಯಾರಿಗಾರ ಕೇಳಿ ಬರ್ತಾರೇನ್ರಿ ಅವ್ರು?
ಹಾ.
ಇಲ್ಲ, ನಾ ನಿಮಗ್ ಕೇಳ್ತೀನಿ.
ನೀ ಅವ್ರಿಗೆ ಕೇಳಿ, ನನಗೆ ಕೇಳ್ತಿ?
ಇಲ್ಲ, ನಾ ನನ್ನ ಮಾಸ್ತರ್ ನೀವಲ್ಲ.
ಹಾ.
ಅದು ನನ್ನ ಗಡಿ ಆತ.
ನಾ ಹೇಳಿದ ಮಾತಾಡ್ತೀನಿ.
ಹಾ?
ಏನ್ ಹೇಳಿ ಕೇಳು.
ಏನವ ತೀರಾ ದೋಸ್ ಫಿರ್ಲೆ ಕಾಯ್.
ಏಯ್, ಸರ್ ಹೇಳಿದ್ರು ಅವರು.
ಹಾ? ಏನಂತ?
ಯಾಕಂದ್ರೆ ಕೇಳಿ ಮಾಡೋದೇ ಜಗತ್ತಿನಲ್ಲಿ ಶ್ರೇಷ್ಠ ಅಂತ ಹೇಳಿ.
ಹೇಳ್ಯಾರ ವಾಲ್ಮೀಕಿ ಋಷಿಗಳು.
ಹಾ.
ಮತ್ತ ಕೆಲಸ ಯಾವುದು ನಮ್ಮದು.
ಹಾ.
ಹಿಡದರ್ ಯಾವುದು ಅವ್ರದ್ದು.
ಹಾ.
ಅವ್ರು ಯಾನ್ ಮಾಡೋಕ್ ತಿಳಿಯಲ್ದು ಹೊಟ್ಟೆ.
ಇನ್ನೊಂದು ಮಾತೇನು ಹೇಳಿದ್ರೆ, ಒಂದೇ ಒಂದು ಮಾತು ಹೇಳಿದ್ರು.
ಏನಂತ್ರಿ?
ಕೇಳಿ ಮಾಡುವುದು ಜಗತ್ತಿನಲ್ಲಿ ಶ್ರೇಷ್ಠ ಅಂದ ಮೇಲೆ
ಹಾ.
ನಾವು ಏನು ಹೇಳ್ತೀವಲ್ಲ ಅದನ್ನೆಲ್ಲ ನೀವು ಹೇಳ್ಬೇಕು.
ಹಾ.
ಇಲ್ಲ ಅನ್ನೋದಿಲ್ಲ.
ಹ್ಞೂ ಅನ್ಬೇಕು.
ಇದು ಮೊದಲ ತಲೆಯಾಗಿರ್ಲಿ.
ನಾವು ಕೇಳ್ತೇವೆ, ನೀವು ಇಲ್ಲ ಅನ್ನೋದಿಲ್ಲ.
ಹಾ.
ಸುಮ್ಮ ಹಿಂಗ ಹಿಂಗಂದ್ರೆ ಹೆಂಗ್ ಗೊತ್ತುಂಟಪ್ಪ?
ಹೌದಿಲ್ಲ?
ಹಾ, ನಾವ್ ರಾಹುಲ್ ಅನ್ನೋ ಒಂದು ಕೇಳವ್ರ ಏನ್ ಹೊತ್ತು ಹೊಂಟಾನ.
ಹಾ.
ಅವ್ರಿಗೆ ಇಲ್ಲ ಅನ್ನೋದಿಲ್ಲ ನೀವು.
ಅದಕ್ಕೆ ಇಲ್ಲ ಅಂದ್ರಿ ಅಂದ್ರೆ ಕೇಳಾರ್ದ ಮಾಡೋದು ಶ್ರೇಷ್ಠ ಆಗ್ತದ.
ಹಾ.
ಹ್ಞೂ ಅನ್ಕೋತ ಹೋದ್ರಿ ಅಂದ್ರೆ ಹಾ, ಹಿಂಗಿರ್ತವ ಲೆಕ್ಕ.
ಅದನ್ನು ಶ್ರೇಷ್ಠ. ಹೌದು.
ಇರ್ಲಿ, ಒಂದ್ ಯಾರು ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಸಿದ್ಧಾಂತಗಳ ಒಂದ್ ಎರಡು ಮಾತು ಮಾತಾಡೋನು.
ಏ, ಮಾತಾಡುವ.
ಒಳ್ಳೆ ದೈವ ಒಳ್ಳೆ ರೀತಿಯಿಂದ ಕೂಡ್ಯಾರ ಅಂತಂದ್ರೆ ಉಪಾಧ್ಯಕ್ಷ ಅಂತ ಅಂತ ಮಾತುಗಳನ್ನು ಮಾತಾಡ್ಲಾರ್ದೇನೆ.
ಅವೆಲ್ಲ ಮಾಡಿಬಿಟ್ಟಿದ್ದೇವೆ. ಈಗ ಚಾಲು ಮಾಡೋರು ನಮ್ ಬುಕ್ ತೋಡ್ ಮಂದಿ.
ಹಾ.
ಹಂಗ ಮಾಡ್ಕೊ ತೋಲಿ.
ಹಂಗ ಹಂಗ ಹೋಗ್ಲಿ.
ಹೋಲಿ.
ಇರ್ಲಿ, ಏನ್ ಮಾತು ಹೇಳೈತಿ ಕೇಳಿದ್ರ?
ಏನು?
ಅಮೋಘ ಸಿದ್ಧನ ಸಿದ್ಧಾಂತಿಗೆ ಸಂಪ್ರದಾಯ ಬೆಳಕೊಂತ ಬಂತ ರಾಮಣ್ಣ.
ಬಂದಾದ.
ಹೌದಿಲ್ಲ?
ಬಂದಾದ.
ಅಮೋಘ ಸಿದ್ದೇಶ್ವರ ಕೈಲಾಸದಿಂದ ಧರಣಿಗೆ ಬರುವಂತ ಸಂದರ್ಭದಲ್ಲಿ ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ ಕಾಮಧೇನು ಕಲ್ಪವೃಕ್ಷ, ಹಿಂದ ತಂದಿ ಮುಂದ ನಂದಿ ಸಂಗಾತ ಬಯಲು ಬಂದ ಸಿದ್ಧರು ಕರ್ಕೊಂಡು ಮೂರು ರಸೆಯನ್ನು ಮುಂಬೆಟ್ಟ ಗುಡ್ಡಕ್ಕೆ ಬಂದು ಇಳಿದ್ರು.
ಏನಾಯ್ತು? ಎಲ್ಲಿ ಇಳ್ಕೊಂಡ? ಹೇಳ್ದಾರ.
ಹೌದಿಲ್ಲ?
ಹೌದು.
ಇಲ್ಲೊಂದು ಮಾತು ಹೇಳಿದ.
ಏನಂತ?
ಅಮೋಘ ಸಿದ್ದೇಶ್ವರಗ ಮೂರು ಮಂದಿ ಪುಣ್ಯದ ಮಕ್ಕಳು, ಐದು ಮಂದಿ ವರವಿನ ಮಕ್ಕಳು.
ಹೌದು.
ಆ ಮೊದಲು ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ದೇಶ್ವರ, ಮೂರು ಜನ ಪುಣ್ಯದ ಮಕ್ಕಳು.
ಮುಂದ?
ಮೂರು ಜನ ಪುಣ್ಯದ ಮಕ್ಕಳೊಳಗ ಹಿರಿ ಮಗನೇ ಮಾಯದ ಮಗ ಮಾಧುಲಿಂಗ.
ಹೌದು.
ತಾಯಿ ಪದ್ಮಾವತಿ ಅರಕೇರಿ ರಥದ ಮನೆಯೊಳಗ.
ಹೌದು.
ತಂದೆ ಅಮೋಘ ಸಿದ್ದೇಶ್ವರ ಮೂರು ರಸೀಮಿ ಮುಮ್ಮೆಟ್ಟ ಗುಡ್ಡದ ಮ್ಯಾಲ.
ಮ್ಯಾಲ.
ಅವಾಗ ತಾಯಿ ಮಾಡಿರ್ತಕ್ಕಂತ ಬುತ್ತಿಯನ್ನ ಮಾಯದ ಮಗ ಮಾಧುಲಿಂಗ ಎಲ್ಲಿ ತಂದು ಕೊಡ್ತಿದ್ದ ಅಂದ್ರೆ ತಂದೆಗೆ ಮುಮ್ಮೆಟ್ಟ ಗುಡ್ಡಕ್ಕೆ ತಂದು ಕೊಡ್ತಿದ್ದ.
ದಿನನಿತ್ಯ.
ಹೌದಿಲ್ಲ?
ಹೌದು.
ಅಂತ ಒಂದು ಸಂದರ್ಭದೊಳಗ ಒಂದಾನ ಒಂದು ದಿನ ಮಾಯದ ಮಗ ಮಾಧುಲಿಂಗ ತಂದಿಗೊಂದು ಮಾತು ಕೇಳ್ತಾನ.
ಏನಾಯ್ತು? ಏನಂತ?
ಯಪ್ಪ, ನನಗ ಬೆನ್ನ ಭುಜ ಬೇಕು ಅಂತ ಹೇಳಿ.
ಹೌದು, ತಾಯಿ ಹೇಳ ಬಳಕ.
ಇಲ್ಲಿ ಬಂದು ತಂದಿಗೆ ಕೇಳ್ತಾನ.
ಕೇಳ್ತಾನ ಕೇಳ್ತಾನ.
ಅವಾಗ ತಂದೆ ಏನ್ ಹೇಳಿದ್ರು?
ಏನಂತ?
ನಿನಗ ಬೆನ್ನ ಭುಜ ಅಂತಕ್ಕಂತ ಅಣ್ಣ ತಮ್ಮರ ಬ್ಯಾಡ ಅಂತ ಹೇಳಿದ್ರು.
ಹೌದು.
ಹೌದಿಲ್ಲ?
ಹೌದು.
ಇದು ಮಾತೈತಿ.
ಹಾ ಹಾ.
ಏನು?
ಬ್ಯಾಡ ಅಂತ ಹೇಳಿ.
ತಂದಿ ಬ್ಯಾಡ ಅಂದ್ರು ಕೂಡ ಮಾಯದ ಮಗ ಮಾಧುಲಿಂಗ ತಂದಿ ಮಾತು ಕೇಳಿದೇನು?
ಇಲ್ಲ.
ಹಾ, ಈಗ ನಿನ್ಗೆ ಹತ್ತದೇನು?
ಈಗ ಹತ್ತ ತೋರ್ ತಲೆಗೆ.
ಹಾ.
ಹಾ.
ತಂದಿ ನಿನಗ ಬೆನ್ನ ಭುಜ ಅಂತಕ್ಕಂತ ಅಣ್ಣ ತಮ್ಮರ ಹುಟ್ಟಿ ಬಂದ್ರು ಅಂದ್ರೆ ನನ್ನ ನಿನ್ನ ಅಗಲಿಸ್ತಾರ.
ಅಗಲಿಸ್ತಾರ, ಬ್ಯಾಡ.
ಆದ್ರ ಅಣ್ಣ ತಮ್ಮರು ನಿನಗ ಹುಟ್ಟಿ ಬರುವುದು ಬ್ಯಾಡ ಅಂತ ತಂದೆ ಹೇಳ್ಯಾರ.
ಹೇಳ್ಯಾರ.
ಆದ್ರೆ ತಂದೆ ಹೇಳಿದ ಮಾತು ಕೇಳದೆ ಶ್ರೇಷ್ಠಿತ್ತು ಅಂದ್ರೆ ಮಾಯದ ಮಗ ಮಾತು ನಿನ್ನ ಕೇಳ್ಬೇಕಾಗಿತ್ತಲ್ಲ. ಆಯ್ತಪ್ಪ, ನೀ ಹೇಳ್ದಂಗೆ ಕೇಳ್ತಾರೆ ಸುಮ್ಮ ಕೂತೇನು?
ಇಲ್ಲ.
ಇವತ್ತೇ ಹುಟ್ಟಿ ನಾಳೆಗೆ ನನ್ನ ನಿನ್ನ ಅಗಲಿಸಿದ್ರು ಚಿಂತಿಲ್ಲ ಕರೆ, ನಾ ಕೇಳೋದಿಲ್ಲ, ನನಗೆ ಬೆನ್ನು ಭುಜ ಬೇಕೇ ಬೇಕ ಅಣ್ಣ ತಮ್ಮರಂದ.
ಅಂದ ಕಾಲಕ್ಕ.
ಯಾವಾಗ ನೀ ನನ್ನ ಮಾತು ಕೇಳುವುದಿಲ್ಲ ಅಂದ ಒಳಕ ನಿನಗೆ ತಿಳಿದಂಗೆ ಆಗ್ಲಿ, ತಗೋ ಬಂಡಾರ ಲಿಂಬೆ ಹಣ್ಣು ಕಾರಿಕ ತಿಳ್ಕೊಂಡ ತಂದೆ ಲೋಕಸಿದ್ದೇಶ್ವರ ಕೊಟ್ರು.
ಅವಾಗ ಹೋಗಿ ಮಾಯದ ಮಗ ಮಾಧುಲಿಂಗ ಅರಕೇರಿ ರಥದ ಮನೆಯೊಳಗಿರ್ತಕ್ಕಂಥ ತಾಯಿ ಪದ್ಮಾವತಿಗೆ ಕೊಟ್ಟರು ಒಯ್ದು.
ಹೌದು, ಯಾರು ಹುಟ್ಟಿ ಬಂದರು?
ಮುಂದ ಐದು ಮಂದಿ ವರವಿನ ಮಕ್ಕಳ ಅವತಾರ ಸಿದ್ಧ ದೇವೇಂದ್ರ ಬಿಳಿ ಅನಿಸಿದ್ದ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿಹುಟ್ಟ ಕಣ್ಣು ಮತ್ತೆ ಒಬ್ಬಕ್ಕಿ ಹೆಣ್ಣು ಮಗಳ ರೆಬಕಾದೇವಿ.
ಇದು ಕೇಳಾರ್ದೆ.
ಕೇಳಲಾರ್ದೆ ಮಾಡಿದಕ್ಕಾಗಿ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದ್ರು. ನಾಲ್ಕು ಮಂದಿಗೆ 21 ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೊಡೆ.
21 ಮಂದಿ ಒಳಗ ಮೂರು ಜನರಿಗೆ ಸನ್ಯಾಸಿ ಪಟ್ಟಾದ್ರೂ ಕೂಡ 18 ಜನರಿಗೆ 101 ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದು ಹೌದೇ.
101 ಜನರಿಗೆ 1701 ಮಂದಿ ಸಿದ್ಧರು ಹುಟ್ಟಿ ಬಂದ್ರು.
ಹೌದಾ?
ಸೂರ್ಯ ಚಂದ್ರನಿರುವವರಿಗೆ, ನೆಲವೊಂದ ಗಂಗೆ ಹರಿವರಿಗೆ, ಕರಿತಲಿ ಮಾನವರಿರುವವರಿಗೆ, ಮರ್ತ್ಯ ಮಂಡಲದಲ್ಲಿ ಮಾಯವ ಮಗ ಮಾಧುಲಿಂಗ ತಂದೆ ಮಾತು ಕೇಳಲಾರ್ದೇನೆ ವರಪ್ರಸಾದ ಪಡೆದಾದಂದಾಗ ಸತ್ಯ ಸಿದ್ಧರು ಸಿದ್ಧಾಟಿ ಇಲ್ಲಿ ತನ ಉಳಿದು ಬಂದ.
ಹೌದು ಹೌದೇ ಹೌದು.
ತಂದೆ ಮಾತು ಕೇಳ ಕೂತಿದ್ರೆ ಈ ಸಿದ್ಧಾಂತಿಗೆ ಸಾಗಿ ಬರ್ತಿತ್ತೇನು? ಸತ್ಯ ಸಿದ್ಧರು ಇರ್ತಿದ್ರೇನು?
ಏ, ಎಲ್ಲ ಕೇಳಬೇಕೆ ಶ್ರೇಷ್ಠ, ಕೇಳೋದೇ ಶ್ರೇಷ್ಠ ಅಂದ್ರೆ ಕೆಲಸ ಆಗುದಿಲ್ಲ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಜಗತ್ತಿನಲ್ಲಿ ಯಾವ್ಯಾವ್ದನ್ನ ಕೇಳಬೇಕಲ್ಲ ಅಂತ ಕೇಳ್ಕೊತ ಎಷ್ಟೋ ಜನ ಹೋಗ್ಯಾರ.
ಹೌದು, ಇಲ್ಲಿ ಮದ್ವೆ ಮಾಡ್ಬೇಕಾದ್ರೆ ಕೇಳೇ ಮಾಡ್ಯಾರತ್ತ. ಹೌದ್, ನಮ್ ದೊಡ್ಡಪ್ಪರ ಮದ್ವೆ ಕೇಳಾರೆ ಮಾಡಿದೇವ್ ನಾವು.
ನಿಂದದ್ ಬೇರೆನೆ. ಇದು ನಿಂದು ಶ್ರೇಷ್ಠ.
ಇದು ನಮ್ದು ಕೇಳಾರ್ದೆ.
ಹತ್ತೂರು ಹೋಗ್ಯಾನ ಮುತ್ತೆ ಒಂದು ಮಾತು.
ಕೇಳ್ದೆ.
ಅವತಾರ ಹೌದು ಸಿದ್ದೇಶ್ವರ ಹೇಳಿದ್ರು, ದರ್ಗದ ಕಟ್ಟಿ ಮೇಲೆ ಚಿನ್ನ ಹೇಳಿಕೆ ಮಾಡಿದ್ರು ಅವ್ರು.
ಹೌದು.
ಅವಾಗ ಜನ ಏನ್ ಹೇಳಿದ್ರು ಬಂದ್ ಇದ್ರಿಗೆ ಎಲ್ಲ ಏನಂದ್ರೆ ಇನ್ನು ಮಳೆ ಆಗುದಿಲ್ಲ ತಿಳ್ಕೊಂಡು
ಗುಳ ಕಟ್ಕೊಂಡು ಮುಂದಿನ ಊರಿಗೆ ಹೊಂಟ್ರು.
ಹೊಂಟಿದ್ರು. ಅವಾಗ ಹೋಗ್ಯಾನ ಮತ್ತೆ ಮಕನಾಪುರದಿಂದ ಸೋಮಲಿಂಗೇಶ್ವರ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಎದುರಿಗೆ ಬರುವಾಗ ಯಾಕಂತ ಕೇಳಿದ್ರು.
ಕೇಳಬೇಕ.
ಇನ್ನು 3 ವರ್ಷ ಮಳೆ ಆಗುದಿಲ್ಲ ಅಂತ ಹೇಳಿ ಅವಧು ಸಿದ್ಧರು ಹೇಳ್ಯಾರ, ನಾವು ಹೊಂಟಿವಿ ಅಂದ್ರು. ಆ ಮಾತಿಗೆ ಹೋಗ್ಯಾನ ಮತ್ತೆ ನಮ್ಮ ಅಪ್ಪ ಹಿಂಗ ಹೇಳನಂತೇಳಿ ಅನ್ನೋ ಮಾತು ಕೇಳಿ ಸುಮ್ಮ ಕೂತೇನು?
ಇಲ್ಲ.
ಕೇಳಿಲ್ಲ.
ಇಲ್ಲ.
ಕೇಳಲಾರ್ದೇನೆ ಮಳೆ ಕರೆದಕ್ಕಾಗಿ ಎಲ್ಲಾ ಜನ ಆನಂದದಿಂದ ಸಮೃದ್ಧ ಜೀವನ ಮಾಡಿ ಮತ್ತೆ ಇದ್ದ ಮೆಟ್ಟಿಗೆ ಇದ್ದಂಗೆ ಉಳ್ಕೊಂಡ್ರು.
ಹೌದಾ?
ಆದ್ರೂ ಏನಂದ್ರ ಮಾತು ಕೇಳಲ ಕೇಳಿ ಹೋಗ್ಯಾನ ಮತ್ತೆ ಅವಧು ಶಾಪ ಕೊಟ್ಟ, ಬೆನ್ನಿಗೆ ಬೆಟ್ಟ ಹುಟ್ಟ ಹುಟ್ಲತ್ತೇಳಿ ಅಂದ ಕಾಲಕ್ಕ ಹತ್ತೂರು ಹೋಗ್ಯಾನ ಮತ್ತೆ ನೆಲೆಸಿದ.
ಹೌದು.
ಇಲ್ಲೊಂದು ಮಾತೈತಿ.
ಏನೈತಿ?
1701 ಮಂದಿ ಒಳಗನ ಒಂದೇದ ಗುರುಮನಿ ಬೆವರಿಗೆ ಎದ್ದಾರು.
ಹೌದು.
ಮಾತು ಕೇಳಲಾರ್ದೇನೆ ಹೋಗ್ಯಾನ ಮುತ್ಯ ಹೋಗ್ಯಾನ ಹತ್ತೂರಕ್ಕೆ ಪಡದಾನ ಸಿದ್ದನ ಕರೆಸಿ ಮಕ್ಕನಾಪುರದಾಗ ಇರ್ತಕ್ಕಂತ ಸೋಮಲಿಂಗನ ಗುರುವಿನ ಕರ್ಕೊಂಡು ಹೋಗ್ಯಾರ. ಹತ್ತೂರಕ್ಕೆ ಎರಡನೇ ಗುರುಮನೆ ಅಂದಾರ. ಕೇಳಲಾರ್ದೆ ಮಾಡಿದಕ್ಕ ಎರಡನೇ ಗುರುಮನೆ ಅಂತಕ್ಕಂತ ನಾಮ ಪಡೆದ.
ಶಬಾಷ್.
ಹೌದಲ್ಲ?
ಹೌದು. ಇದು ನಮ್ಮ ಸಂತತಿ ಒಳಗ್ ಬಂತು.
ಹಿಂಗ ಇದು ಹಿಂಗ.
ಇನ್ನು ಮಾಳಿಂಗರ ಅಂತ ಒಂದ್ ಸ್ವಲ್ಪ ಹಿಸ್ಟ್ರಿ ಹೇಳಿ ಅವ್ರಿಗೆ ಬರಲಾಗ್ಯದ.
ಯಾಕಂದ್ರ ಮಾಳಿಂಗರಾಯ ನಾಗರಬಾವಿ ಏಯ್, ನಾಗರಬಾವಿ ಸೀತಾಳ ಪಾಂಡವರ ಕೊಟ್ಟಿ ಪುಷ್ಪ ಬೀರದೇವರು ಹೇಳಿದ ಕಾಲಕ್ಕ ಮಣ್ಣ ಮಾಳಪ್ಪ ಹೋಮದ ಕಂಬಳಿ ಹೆಗಲಿಗೆ ಹೊತ್ತ ಬಂಡಾರ ಚಿನ್ನ ಬಗಲಿಗೆ ಹಾಕೊಂಡ ನಿಮ್ಮದ ಬೆತ್ತ ಕೈಯಾಗ ಹಿಡ್ಕೊಂಡು.
ನೀರ. ಏನು ಏನು ಬಟ್ಟೆ ಹಿಡಿದು ಬರ್ಬೇಕು, ಬಟ್ಟೆ ಹಿಡಿದು.
ಏಯ್.
ತುದ್ಯಾಗ ಪಂಜ ತಳಪಾಯ ಬಟ್ಟಿ ಮಾತ್ ಹೋಗ್ಬೇಕು.
ಹಾ.
ಬರ್ಲಿ.
ಇಲ್ಲಿ ಏನಾಗ್ಯದ ಅಂದ್ರೆ ಅವ್ರು ಹೇಳಿದ ಒಂದು ಮಾತ, ಅದಕ್ಕೆ ಈ ಮಾತು ನೆನಪಿಗೆ ಬಂದದ ಇಲ್ಲಿ.
ಬರ್ಲಿ, ದಂಡಿತಕ್ಕಂದ್ರೆ ತಿಳಿಸಿ ಹೇಳೋನು.
ಯಾಕಂತ ಕೇಳಿದ್ರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಸದ್ಯ ನೂತನ ಚಡಚಣ ತಾಲೂಕು ಸತ್ತೇರಿ ಗ್ರಾಮ ಶಿರಾಡೋಣ ಮಠದಾಗ ಲಿಂಗ ಬೀರದೇವರ ವಾಸಿತ್ತು.
ಇತ್ತು.
ಅಂತ ಬೀರದೇವರ ಸೇವಾ ಯಾರು ಮಾಡ್ತಿದ್ರು? ಬೆಲ್ವಾಡಪುರದ ಅರಸ ತಂದೆ ತುಕ್ಕಪ್ರಾಯ, ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಒಡಲಾಗ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಮನ್ಯ ಮಾಳಿಂಗರಾಯ ಮಾಡ್ತಿದ್ದ.
ಹೌದು.
ಒಂದು ದಿನ ಬೀರದೇವರು ಕೇಳಿದ ಮಾತ.
ಏನಂತ?
ಎಲ್ಲ ಮಾಳಪ್ಪ.
ಹೇಳು ಗುರುನಾಥ.
ದಿನ ಮಾಡ್ತಕ್ಕಂತ ಹಳದಾದ ಸಿದ್ಧ ಮಳದಾದ ಹೂವ ಬ್ಯಾಸರಾಗೆ ಓ ಮಾಳಿಂಗರಾಯ.
ಎಂತ ಹೂ ಕಾಯಿಸಿದ್ದಾಳ್ಬೇಕು ಗುರುನಾಥ?
ಮಡವನು.
ಏ ಇಲ್ಲ, ಅದು ಬಿಡುದಿಲ್ಲ.
ಹೌದಿಲ್ಲ?
ಇದಕ್ಕ ಬರ್ಲ ನಮ್ಗೆ. ಹೌದು.
ಅವಾಗ ಮಾಳಿಂಗರಾಯ ಗುರುವಿನ ಪಾದಕ್ಕೆ ಬಿದ್ದ, ಯಪ್ಪ ಗುರುನಾಥ, ಈ ನಾಶ ಹೋಗ್ತಕ್ಕಂತ ಮೂರುವರೆ ಮೊಳ ಶರೀರ ನಿನ್ನ ಕಾಲಾಗ ಇಟ್ಟಿನಿ.
ಹೇಳಪ್ಪ.
ಇಂದ ಬಂದ್ರೆ ಇಂದ ಹೋಗುದು, ನಾಳೆಗೆ ಬಂದ್ರೆ ನಾಳೆಗೆ ಹೋಗುದು, ಮಣ್ಣಿನ ಕಾಯಿ ಒಂದು ದಿನ ಮಣ್ಣಾಗೆ ಹೋಗುದ.
ಏನು ಬೇಡ್ತಿ ಬೇಡು.
ಬೇಡಿದ್ದೆ ತರ್ತೀನಿ ಅಂದ ಕಾಲಕ್ಕ ಪಾಂಡವರು ಕೊಟ್ಟಿ ಪುಷ್ಪ ನಾಗರ ಬಾವಿ ಸಿದ್ಧಾಳ ಬೇಡ ಭವಿಷ್ಯದ ಗುರುವ ಮಣ್ಣ ಮಾಳಪ್ಪ ಗುರುವಿನ ಪಾದಕ್ಕೆ ಬಿದ್ದ. ಗುರು ಬೀರದೇವರ ತಥಾಸ್ತು ಮಾಳಪ್ಪ ಆಶೀರ್ವಾದ ಮಾಡಿದ.
ಹೆಂಗ ಮಸ್ತಕ್ ಮೇಲೆ ಹಸ್ತಿಟ್ಟು ಹಿಂಗ.
ಅವಾಗ ಮಣ್ಣ ಮಾಳಿಂಗೇಶ್ವರ ಹೋಮದ ಕಂಬಳಿ ಹಗಲಿಗೊತ್ತ ಬಂಡಾರ ಚೀಲ ಬಗಲಿ ಹಾಕೊಂಡು ನೆಮ್ಮದ ಬೆತ್ತ ಕೈಯ ಹಿಡ್ಕೊಂಡು ಹೂವಿನ ದುರುಡಿ ಎತ್ತಿ ಹಿಡ್ಕೊಂಡು ಸತ್ತರ ಗ್ರಾಮ ಶಿರಾಡೋದ ಮಠ ಬಿಟ್ಟು ಜತ್ತಿ ನಾರಾಯಣಪುರಕ್ಕೆ ಬಂದ.
ಹಿಡ್ಕೊಂಡು ಎಲ್ಲಿ ಹೊಂಟ? ಜತ್ತಿನಾರಾಯಣ ಪೂರಕ ಮೊದಲು ಏನತ್ತಿದ್ರು?
ಜಾಗ್ರತಪುರ ಪಟ್ಟಣ ಅಂತ ಕರಿತಿದ್ರು. ಈಗ ಸದ್ಯ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಹಾಲ ಹಳ್ಳ ಹುಲಜಂತಿ ಬಬ್ಬಲಿ ಬಣ.
ಹೊಡಿ ಹೊಡಿ, ಹೌದು ಹೊಡಿ.
ಬಂದ ನೋಡಿದ್ರಾಗ ತಾಯಿನೇಳ ಕಣ್ಣು ಬಾಯಿ ಹೂವಿನೇಳ ಸೆಳೆ ಮನ್ಸಕ್ಕ ಸೂಗರ ನಿದ್ದೆ ನಡೆದಿತ್ತು, ಮೀಸಲು ನಿದ್ದೆ ನಡೆದಿತ್ತು. ಮಲಗಿದ ತಾಯಿ ನೆಬಿಸಿದ್ರ ಪಾಪಕ್ಕ ಗುರಿ ಆಗುತ್ತನೇನೋ ಭಗವಂತ ಅಂತ ತಿಳ್ಕೊಂಡು
ತಿಳ್ಕೊಂಡು ಮಗು ಮಾಡಿದ್ರೆ ಬಾಗಿಲ ತೋಳ್ ಹಿಡಿದು ಹಿಂಗ ನಿಂತ ಬಾಗಿಲ ತೋಳ್ ಹಿಡಿದು
ಒಂಟದಲ್ಲಿ ತಪಸ್ಸು ಮಾಡ್ಲಿಕ್ಕತ್ತ.
ಅವಾಗ ಏನಾಯ್ತು ತಾಯಿಗೆ?
ಮಲಗಿದ ತಾಯಿಗೆ ಎಚ್ಚರದಂಗಾಗಿತ್ತು, ಮಗ ಮಾಳಿಂಗರಾಯ ಮನೆಗೆ ಬಂದಂಗಾಗಿತ್ತು. ಎಡಕ ಹೊಳೆ ನೋಡ್ತಾಳೆ, ಯಾರೂ ಕಂಡಿಲ್ಲ. ಬಲಕ ಹೊಳೆ ನೋಡ್ತಾಳೆ, ಯಾರೂ ಕಂಡಿಲ್ಲ. ಹಿಂದೆ ನೋಡಿ ಮುಂದೆ ನೋಡಿದ್ರಾಗ ಮಣ್ಣ ಮಾಳಪ್ಪ ಬಾಗಿಲು ತೋಳ ಹಿಡಿದು ಒಂಟಗಲ್ಲಿ ತಪಸ್ಸು ಮಾಡ್ತಿದ್ದ.
ಅವಾಗ
ಅವಾಗ ತಾಯಿಯ ಕಣ್ಣು ಬಾಯಿ ಎದ್ದು ಬಂದ ಚಟ್ಟಡಿ ಎದ್ದು ಬಂದ ಮುದ್ದು ಮಗ ಮಾಳಿಂಗರಾಯನ ಗದ್ದ ತುಟಿ ಹಿಡಿದು ಮುದ್ದು ಮಾಡಿ ಮಾತಾಡಿಸಿ ಕೇಳ್ತಾಳೆ ಒಂದು ಮಾತ.
ಏನಂತ?
ಯಪ್ಪ ಮಾಳಪ್ಪ, ಹಬ್ಬನೇ ಹೊರಾತ್ರಿ ಸಪ್ನೇಳು ಸೌರಾತ್ರಿ ಇಂಥ ರಾತ್ರಿಯಾಗ ಬಂದ ಕಾರಣ ಏನೋ ಮಾಳಿಂಗ್ರೆ?
ಹೇಳುವ. ಅಂದ ಕಾಲಕ್ಕ ಮಗು ಮಾಳಿಂಗರಾಯ ಕರ್ಮಾವಂತ ಮಾಳಿಂಗರಾಯ ತಾಯಿಗೆ ಏನ್ ಹೇಳ್ತಾನೆಪ್ಪ?
ಇವ ನನ್ನ ಗುರು ಎಂತಾವ?
ಹೇಳಪ್ಪ. ಎಂತಾವ?
ಅಲ್ಲದೇವರ ದೇವರ, ಸೋಮಘಾತಕ ದೇವರ, ಜೂಕಮುನಿ ದೇವರ, ಗಾಂಜಿಕೋರ ದೇವರ, ಗರುಡುಗಿತ್ತ ದೇವರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ, ಸೂರ್ಯಮ ದೇವ ಸುತ್ತ ಬ್ರಹ್ಮದೇವರ ಕಂದ, ಬೇಡಬಾರದ ಬೇಡಾದ, ಕಾಡಬಾರದ ಕಾಡಾದ ಲಿಂಗ ಬೀರ ದೇವರ ಪಾಂಡವರು ಕೊಟ್ಟೆ ಪುಷ್ಪ ನಾಗರ ಭವಿಷ್ಯ ತಾಳ ಬೇಡ ಭವಿಷ್ಯ ತಾಯಿ.
ಹೌದು, ಮರ್ದರ್ ಹೂವಲ್ಲೋ ಮಾಸ್ತರ ಕರ್ಕ.
ಅವಾಗ ತರ್ಲಿಕ್ಕೆ ಹೊಂಟಿ ಅಂದಾಗ ತಾಯಿ ಒಂದು ಮಾತು ಹೇಳಿದ್ರು.
ಏನಂತ?
ಯಪ್ಪ ಮಾಳಪ್ಪ, ಪಾಂಡವರ ಕೋಟೆ ಅಂದ್ರೆ ಎಂತಾದು?
ಹೇಳುವ. ಎಂತಾದು?
ಪಾಂಡವರ ಕೋಟೆಗೆ ಏಳು ಸುತ್ತಿನ ಕೋಟೆ ಐತಿ, ನಾಗರ ಬಾವಿಗೆ ಏಳು ಇಡೀ ಶರಪಿನ ಕಾವಲೈತೆ ಮಾಳಿಂಗರಾಯ, ಉಕ್ಕಿನ ಕೀಲೈತಿ, ಕೆಪ್ಪನ ಪಡಕೈತಿ. ಹೋದವರು ಹೊಳಿ ಬಂದಿಲ್ಲ ಮಾಳಪ್ಪ ಮಾಳಪ್ಪ ಅಂತ ಬಂದಿ ಕಡೆ ಬಿದ್ದು ನಿನ್ನ ಹೆಸರು ನೆನೆಸ್ಲಿಕ್ಕತ್ತಾರ. ನಿನ್ನ ಹೆಜ್ಜಿನ ಗುಡಿ ಇದ್ರೆ ಗಚ್ಚಿನ ಗುಡಿಯಾಗಿ ಲಿಂಗಿಗೆ ಭಕ್ತಿ ಸಾಕು, ದಿನ ಮಾಡುವಂಗ ಮಾಡ್ಕೊತ ನಿನ್ನ ಭಕ್ತಿ ಇಲ್ಲೇ ಇರುವಂದು.
ಅಂದ ಕಾಲಕ್ಕ ಮಗು ಮಾಳಿಂಗರಾಯ ಬಿಟ್ಟೇನ್ರಿ ಇಲ್ಲಿ?
ಬಿಟ್ಟಿಲ್ಲ, ಹೋಗ್ಯಾನ.
ಹೋಗ್ಯಾನ.
ಹೋಗ್ಯಾನ ಅಂದ.
ಬಳಕ ಏನಂದ್ರ ಪಾಂಡವರು ಕೊಟ್ಟು ಪುಷ್ಪ ನಾಗರಬಾವಿ ಸೀತಾ ತಂದ ಗುರುವಿನ ಸೇವೆ ಮಾಡ್ಯಾನ.
ಈ ತಾಯಿ ಮಾತು ಕೇಳಾರಿ ಹೋಗಿ ತಂದ್ರೆ ಇದು ಒಂದೇ ಪಾಯಿಂಟ್.
ಹೌದಿಲ್ಲ?
ಇನ್ನು ಮುಂದೆ ಏನಾಯ್ತು?
ತಾಯಿ ಬ್ಯಾಡ ಅಂದಾಳಂದ್ರೆ ಮಣ್ಣು ಮಾಳಪ್ಪ ಬಿಡ್ಬೇಕಾಗಿತ್ತಲ್ಲ.
ಬಿಡ್ಬೇಕಲ್ಲ, ಹೋಗಿ ತಂದಿಲ್ಲ.
ತಾಯಿ ಮಾತ, ಯಾಕಂದ್ರೆ ಜಗತ್ತಿನಲ್ಲಿ ತಾಯಿನೇ ದೇವರಂದಾರ.
ಹೌದು.
ಆದ್ರೆ ತಾಯಿ ಮಾತು ಮೀರಿ ಹೋಗಿ ತಂದಾನ. ಮುಂದೆ ಏನಾಯ್ತು ಅಂತ ಕೇಳಿದ್ರೆ ಸತ್ಯರಿ ಗ್ರಾಮ ಶಿರಾಡೋಣ ಮಟ್ಟಕ್ಕೆ ಸೇವಾಕ ಬರ್ತಕ್ಕಂತ ಸನ್ನಿವೇಶದೊಳಗ ಶಿರಡೋಣ ಕಾತರ ಕಂಟೆ ಒಳಗ ಶಿವ ಪಾರ್ವತಿ ಬೇರಪ್ಪ ಧಾರಣೆ ಮಾಡಿ ಬಂದು ಕೂತಿದ್ರು.
ಅವಾಗ ಏನೈತಪ್ಪ?
ಮೊನ್ನೆ ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹೇಳದೈತಿ, ಬಹಳ ಅಂತ ಹೇಳುದಿಲ್ಲ.
ದಮ್ ದಮ್ ಹೇಳ್ತಾರ.
ಯಾಕಂತ ಕೇಳಿದ್ರೆ ಮನ್ಯ ಮಾಳಿಂಗರಾಯ ಶಿವ ಪಾರ್ವತಿಯರನ್ನ ಹೆಗಲಿಗೆ ಕುಡಿಸ್ಕೊಂಡು ಹೋಗಿ ಸತ್ಯರ ಗ್ರಾಮ ಶಿರಾಡೋಣ ಮಠದಾಗ ಬೀರದೇವರ ಗದ್ಗೆ ಮುಂದೆ ಇಳಿಸಿ ಅವಾಗ ಮನ್ಯ ಮಾಳಪ್ಪ ಭಕ್ತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡುವ.
ಇಳಿಸಿ.
ಅಲೆಗ ತಗೊಂಡು ಹೊಟ್ಟಾಗ ಹೊಡ್ಕೊಂಡು ಕಳ್ಳ ಹೊರಗೆ ತೆಗೆದು ಬೆನ್ನಿನ ಬೆಳಕು ತೋರಿದಾಗ.
ಹೌದು, ಬೀರ್ ದೇವ್ರ ಗದಿಗೆ ಮೇಲೆ ಬಿದ್ದು ಬಳಕ ಬೀರ್ ದೇವ್ರ ಗಡ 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 ಗದಿಗೆ ಮೇಲೆ ಅಡಗಲಕತ್ತ.
ಅವಾಗ ಶಿವನಿಗೆ ಹೇಳ್ತಾಳ ಪಾರ್ವತಿ.
ಏನಂತೆ ಭೂತ ಬಡಕ?
ಏ ಭಗವಂತ ನೋಡು, ಮನ್ಯ ಮಾಳಪ್ಪನ ಅವತಾರ ನೋಡು.
ನೋಡು.
ಯಾಕಂದ್ರೆ ಹೆಂಗ ಮಾಡ್ಲಿಕ್ಕತ್ತಾನ ಅಂದಾಗ ಅವಾಗ ಪರಮಾತ್ಮ ಕಣ್ಣು ತೆರೆದ.
ಧನ್ಯ ಧನ್ಯ ಮಾಡಪ್ಪ, ಧನ್ಯ ಧನ್ಯ ಮಾಡಪ್ಪ.
ನಿನ್ನ ಭಕ್ತಿಗೆ ನಾವು ಧನ್ಯಾಗಿನ ತಿಳ್ಕೊಂಡು ಏನು ಬೇಡತ್ತಿ ಬೇಡ ಅಂದ.
ಅಂದ ಕಾಲಕ್ಕೆ ಏನ್ ಬೇಡದ ಮಗು ಮಾಳಪ್ಪ?
ಅವಾಗ ಮನ್ಯ ಮಾಳಪ್ಪ ಹೇಳ್ತಾನ, ಮಕ್ಕಳಿಗೆ ಬಡತನ ಕೊಡು, ಭಕ್ತರಿಗೆ ಶಿರ್ತಾನ ಕೊಡು.
ನೋಡಿ, ಅಂತ ಬೇಡೋನಿಗೆ, ಅಂತ ಬೇಡೋನಿಗೆ.
ಏನು?
ಅದು.
ಮಕ್ಕಳಿಗೆ ಬಡತನ ಕೊಡು, ಭಕ್ತರಿಗೆ ಶಿರ್ತಾನ ಕೊಡು. ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಕರಿಪನಿ ಮಾನವರು ಇರುವವರೆಗೆ, ಅರಸ ದೀಪಾವಳಿಗೆ ವರ್ಷಕ್ಕೂ ಒಮ್ಮೆ ನನಗೆ ಬಂದ ಮುಂಡಾಸಾಯರ ಮಾಡಿ ಬೆಟ್ಟಾಗಿ ಹೋಗು. ಹಿಂಗೆ ಮನ್ಯ ಮಾಳಪ್ಪ ಬೇಡಬೇಕಾದ್ರೆ ಶಿವಾಯ ಅನ್ನ ಹೇಳಿದ ಮಾತು ಕೇಳ ಏನು ಕೇಳಾರ್ದೆ ಮಾಡಿದಾಗ ಮುಂಡ ಸಿಕ್ಕದ್ರೆ
ಇಲ್ಲ, ಅವ್ರ ಮತ್ತ ಕಿವಿ ನಿಗರ್ಸಬಾರ್ದು.
ಏನಂತ?
ಇದು ನಮ್ಮ ಮಾಳಪ್ಪ ಕೇಳಾನೆ ಕೊಟ್ಟ, ನಮ್ಮ ಕೇಳುವುದೇ ಶ್ರೇಷ್ಠ ಹಿಂಗಿಲ್ಲದು.
ಅದಕ್ಕಿಂತ ಮೊದಲು.
ಅದಕ್ಕಿಂತ ಮುಂಚಿತವಾಗಿ ಅಲೆಗ್ ಹೊಡ್ಕೋದೇನ್ ಯಾರು ಹೇಳಿರೇನು?
ಅದಕ್ಕಾಗಿ ಅದು ಏನಾದ್ರೂ ಕೊಡಬೇಕಾಯ್ತು.
ಇಲ್ಲಿ ಅದು ಮೇನ ನಮ್ದು ತಳಪಾಯ. ಮೊದಲ ಮನಿ ಕಟ್ಬೇಕಾದ್ರ ಪಾಯ ಬೇಕು. ಪಾಯ ಬಂದೋಬಸ್ತ್ ಆಯ್ತಂದ್ರ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಕಟ್ಲಕ್ ಬರ್ತಾವ.
ಹೆಂಗ?
ನಡೀತದ.
ನಡೀತದ. ವಿಷಯ ಅಂತಕ್ಕಂಥದ್ದು ಸಮುದ್ರದಂಗ ಹೇಳ್ಕೊತ ಹೋದ್ರೆ ಎಷ್ಟ್ ಹೇಳಿದ್ರು ಕಮ್ಮಿ ಐತಿ, ಮುಗಿಲಿಕ್ಕೆ ಸಾಧ್ಯ ಇಲ್ಲ.
ಕಮ್ಮಿ. ಸಾಕ್ ರಾಹುಲ್ ಮಾಸ್ತರ್ ಹೌದಂದ್ರೆ ಸಾಕು.
ಏ, ಯಾಕಂದ್ರೆ ಹೇಳ ಅನ್ಸೋನು.
ಇಲ್ಲ, ಹ್ಞೂ ಅಂದಾರ ಅವ್ರು.
ಇರ್ಲಿ, ಬಹಳ ಸಂತೋಷ. ಹಾಲಿನಂತ ದೈವ ಇವತ್ತು ಹರುಷಾಗಿ ಏನಂದ್ರ ನಾಲ್ಕು ಮಾತು ಕೇಳಿರಂದ ಮೇಲೆ ನಾವು ಇಲ್ಲಿ ಬಂದು ಹಾಡ್ಲಿಕ್ಕೆ ನಾವು ಕೇಳದಕ್ಕ ಸ್ವಾರ್ಥಕ್ಕಂತಕ್ಕಂತ ಮಾತನ್ನ ಹೇಳಿ.
ಹೌದು, ಎರಡೂ ಮ್ಯಾಲಗಳಲ್ಲಿ ಹೆಚ್ಚಕ ಆಗೋದೇ.
ಆಗೋದೇ ನಡೆದೆ.
ನಡೀಲಿ.
ಅದಕ್ಕೆ ಬಂದಂಗ ಹೋಗ್ಬೇಕು. ಹೇಳಿದ್ರ ರಾಮ ಗೀಜನಾಡ.
ಗೀಜ್.
ನಗಬೇಡ.
ಗೀಜನಾಡಲ್ರಿ ಮಿಲ್ಟ್ರಿ ಸಾಹೇಬ್ರ, ಅದು ಆಜನಾಡ ಜೂಜನಾಡ.
ಮಾಸ್ತರ್ಕ ಮಾಡ್ತಿರೋ ಕ್ಯಾ ಮಾಡ್ತೀರಿ?
ಏ, ಯಾಕಂದ್ರೆ ಹಿಂಗೆ ಒಂದೊಂದೇ ಗೊತ್ತಾಗಲಾರ್ದ ಶಬ್ದಗಳು.
ಅಗಳ ಅವ್ರು ಕತ್ಕೊಂಡ್ರ ರಾಮನ್ ಬಾಯಿ ಬಾಳ ಓಟ್, ನನ್ನ ಬಾಯಿ ಓಟ್ ಬಿಟ್ಟ ನೀವು ತಾಳುದಿಲ್ಲ ಅಂತ ಗಪ್ಪು ಗಪ್ಪ ಅಂತ ಕೂತೀನೋ, ಮತ್ ನನ್ ಕೆನಕೆ ಕೆನಕ್ತೀರಿ.
ಹಾ. ಆದ್ರೆ ಈಗ ಹೊತ್ತೊಂದು ಟೈಮ್ ನೀ ಏನ್ ಬಹಳ ಕಾವು ಮಾಡ್ಕೊಳಕ್ ಹೋಗ್ಬೇಡ.
ಅವ್ರು ನಮ್ ದೋಸ್ತರ, ನೀವು ನಮ್ ಇಬ್ರು ನಡುವ ಬೆಂಕಿ ಹಚ್ಚಿದಾಗ.
ಏಯ್, ಆದ್ರೆ ದುಂಡಪ್ಪನ ಆರಿಸ್ತಾರೆ, ಯಾಕೆ ನೀ ಕಾಳಜಿ ಮಾಡಬೇಡ.
ಓಕೆ.
ಇರ್ಲಿ, ಒಂದು ಪ್ರಶ್ನೆ ಉತ್ತರ ಹೇಳಿದ್ರೆ ಅವ್ರ ಒಂದು ಮಾತನ್ನ ಏನ್ ಹೇಳಿದ್ನಿ, ಆ ಭೂತಾಳ ಸಿದ್ಧನ ಉತ್ತರ ಹೇಳಿದ ಕೂಡಲೇ ಅವ್ರಿಗೆ ತಿಳಿದತ್ ಹೇಳಾರಂತೆ ಅದನ್ನ ಒಪ್ಕೊಂಡ್ರು ಅವರು.
ಏನ್ ಅವೆಲ್ಲ ಪ್ರಶ್ನೆ ಗಿಶ್ನೆ ಸಾಕು, ಫಸ್ಟ್ ಕ್ಲಾಸ್ ಒಂದ್ ಹಾಡಿಗೆ ಹಾಡಿ.
ಹಾಡು ಏನಂತಂದ್ರೆ ವಿಷಯ ಬಗ್ಗೆ ಮತ್ತ ಮುಂದೆ ಏನೇನು ಸಂದರ್ಭ ಬರುತ್ತೆ ನೋಡ್ಕೊಂಡು.
ಅವರು ಎಲ್ಲ ಮಿಲಿಟರಿ ಹೋಗಿ ಎಲ್ಲ ಅಲ್ಲಿ ಇಲ್ಲಿ ಹೋಗಿ ಬಂದು ಇನ್ನ ಇಂದ ಸೇವೆ ಮಾಡ್ರಂದ್ರ ಅವ್ರ ಜೋರ ಚಪ್ಪಾಳೆ ಮ್ಯಾಗ ಹೊಟ್ಟಿರಿ ಅಂತ. ಏನ್ರ ಮಾತಾಡಿದ್ರೆ ಯಾವ್ದು ನಾವು ಬೈದ್ ಬೈದ್ ಹೋಗಕ್ಕ ಬುದ್ಧಿ ಕೇಳ್ತೇವ್ ಮತ್ತ.
ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಬಂದಾರ ಅವ್ರು.
ಹಾ, ಮತ್ತ.
ಹೌದಿಲ್ಲ? ಇರ್ಲಿ, ಬಹಳ ಸಂತೋಷ ಐತಿ. ಇವತ್ತಿನ ತನಕ ಇಲ್ಲಿ ತನಕ ಆ ಒಳ್ಳೆ ರೀತಿಯಿಂದ ಕೂತು ಕೇಳಿದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂಡು, ಈಗ ಒಂದು ಐದು ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯವನ್ನ ಹಾಡಿ, ಮತ್ತೆ ನಮ್ಮ ಗುರು ಹಿರಿಯರು ಎಲ್ಲರೂ ಹೆಂಗ ಹೇಳ್ತಾರಲ್ಲ ಹಂಗ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಮಾತು ಹೇಳಿ, ದಯಮಾಡಿ ಸಭಾ ಶಾಂತತೆ ಕಾಪಾಡೋ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿ ವಿನಂತಿ.
ಹಾಡಿ. ಇರುವುದು ರೊಕ್ಕ ತಗೋರಿ. ಹಾ.